ಇಂದೇ ರಾಜೀನಾಮೆ ಕೊಡ್ತಾರಾ Bihar CM Nitish Kumar? ಇಂದೇ ಅಂತ್ಯವಾಗುತ್ತಾ ಆರ್ಜೆಡಿ ಮತ್ತು ಜೆಡಿಯು ಮಹಾ ಮೈತ್ರಿಯ ಸಾಧ್ಯತೆಗಳಿದಾವೆ. ಕಳೆದ ಒಂದು ವಾರದಿಂದ ಗಮನಿಸ್ತಾ ಇದ್ದೀವಿ ಬಿಹಾರದ ರಾಜ್ಯ ರಾಜಕೀಯ ಯಾವ ರೀತಿಯಾಗಿ ಕ್ಷಣ ಕ್ಷಣಕ್ಕೂ ರೋಚಕತೆಯನ್ನ, ಕೋಲಾಹಲವನ್ನ ಸೃಷ್ಟಿ ಮಾಡಿದೆ ಅಂತೇಳಿ. ಇವತ್ತು ಅಂತ್ಯವಾಗುವಂತ ಸಾಧ್ಯತೆಗಳಿದಾವೆ ಆರ್ಜೆಡಿ ಮತ್ತು ಜೆಡಿಯು ಮಹಾ ಮೈತ್ರಿ. ಮೈತ್ರಿ ಸರ್ಕಾರದ ಪತನಕ್ಕೆ ಕ್ಷಣಗಣನೆ ಶುರುವಾಗಿದೆಯಾ? ಪಟ್ನಾದಲ್ಲಿ ಬಿಜೆಪಿ ಮುಖಂಡರ ಮಹತ್ವದ ಮೀಟಿಂಗ್ ಇದೆ, ಬಹಳ ಕುತೂಹಲ ಇದೆ. ಯಾಕಂದ್ರೆ ನಾಳೆ ಮತ್ತೆ ಶಾಸಕಾಂಗ ಸಭೆ ಇದೆ. ಮೀಟಿಂಗ್ ಆದ್ಮೇಲೆ ನಿರ್ಧಾರವನ್ನ ಪ್ರಕಟ ಮಾಡ್ತಾರೆ ಬಿಜೆಪಿಗರು. ಬಿಜೆಪಿ ಜೊತೆ ಸೇರಿ Nitish Kumar ನಾಳೆಯೇ ಪ್ರಮಾಣ ವಚನ ಸ್ವೀಕರಿಸುವ ಸಾಧ್ಯತೆಗಳಿದಾವೆ. ಬಿಜೆಪಿ ಜೊತೆ ಸೇರಿದ್ರೆ Nitish Kumar ಸಿಎಂ ಹಾಗೆ ಮೋದಿಗೆ ನೋಡಿ, ಸುಶೀಲ್ ಕುಮಾರ್ಗೆ ಡಿಸಿಎಂ ಪಟ್ಟ. ಈ ಹಿಂದೆನೂ ಕೂಡ ಅವರು ಡಿಸಿಎಂ ಆಗಿದ್ರು. Nitish Kumar ಮತ್ತು ಬಿಜೆಪಿ ನಡುವೆ ಸಖ್ಯ ಆದಾಗ ಮತ್ತೆ ಅವರಿಗೆ ಡಿಸಿಎಂ ಪಟ್ಟ ಕಟ್ಟುವ ಸಾಧ್ಯತೆಗಳಿದಾವೆ. ಯಾಕೆ ಈ ನಿರ್ಧಾರಕ್ಕೆ ಬಂದಿದ್ದಾರೆ Nitish Kumar ಅನ್ನೋದನ್ನು ಕೂಡ ನಾವು ಗಮನ ಇಟ್ಟು ನೋಡಬೇಕಾಗುತ್ತೆ. ಇಂಡಿಯಾ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದ್ರು, ಪ್ರಧಾನಿ ಅಭ್ಯರ್ಥಿ ಅಂತ ಆರಂಭದಲ್ಲಿ ಇವರ ಹೆಸರು ಮುನ್ನೆಲೆಗೆ ಬಂದಿತ್ತು. ಆಮೇಲೆ ಕೆಲವೊಂದಿಷ್ಟು ಅಸಮಾಧಾನಗಳಿದ್ವು. ಸಂಚಾಲಕ ಸ್ಥಾನ ಕೊಟ್ಟಿದ್ದು, ಅಧ್ಯಕ್ಷ ಸ್ಥಾನ ಖರ್ಗೆ ಅವರು ಕೊಟ್ಟಿದ್ದು, ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಅವ್ರನ್ನೇ ಬಿಂಬಿಸಿದ್ದು, ಅನುಮೋದಿಸಿದ್ದು ಹೆಸರನ್ನ. ಸೀತಾರಾಮ್ ಯೆಚೂರಿ ಅವರು ಈ ಸಂಚಾಲಕ ಹುದ್ದೆಗೆ ಅನುಮೋದನೆಯನ್ನ ಅನುಮೋದಿಸಿದ್ರು ಸಭೆಯಲ್ಲಿ, ಇಂಡಿಯಾದ ಸಭೆಯಲ್ಲಿ. ಆದರೆ ಅದಕ್ಕೆ Nitish Kumar ಅವರು ಒಪ್ಪಿರಲಿಲ್ಲ. ನೋಡಿ, ಬಿಹಾರದಲ್ಲಿ ಏನಾಗ್ಬೋದು ಇವತ್ತು ಮತ್ತು ನಾಳೆ. ಆ ಕಡೆ ಆರ್ಜೆಡಿ ಲಾಲೂ ಪ್ರಸಾದ್ ಯಾದವ್ ಅವರ ಪುತ್ರ ಡಿಸಿಎಂ ತೇಜಸ್ವಿ ಯಾದವ್ ಕೂಡ ಸಭೆ ನಡೆಸ್ತಾ ಇದ್ದಾರೆ. ಈಗ ಅವರು ರಾಜ್ಯಭವನಕ್ಕೆ ಹೋಗಿ ಪರೇಡ್ ಮಾಡೋರು ಇದ್ದಾರೆ. ಯಾಕಂದ್ರೆ ಸಂಖ್ಯಾಬಲ ಜಾಸ್ತಿ ಅವ್ರದೇ ಇದೆ, ದೊಡ್ಡ ಪಕ್ಷ ಹೊರಹೊಮ್ಮಿದೆ. ಆದ್ರೆ ಈಗ ಮೈತ್ರಿ ಕಳೆದುಕೊಳ್ಳೋದ್ರಿಂದಾಗಿ ಅವ್ರಿಗೆ ಮ್ಯಾಜಿಕ್ ನಂಬರ್ ರೀಚ್ ಆಗ್ಲಿಕ್ಕೆ ಆಗೋದಿಲ್ಲ. ಆದ್ರೂ ನಮ್ಗೆ ಅವಕಾಶ ಕೊಡಿ ಅಂತ ಅವರು ಇವತ್ತು ಕೇಳೋ ಸಾಧ್ಯತೆಗಳಿದಾವೆ ಅಥವಾ ಧರಣಿ ಮಾಡಬಹುದು. ಇನ್ನು ರಾಜಭವನದಲ್ಲಿ ಎಲ್ಲಾ ಚಟುವಟಿಕೆಗಳು ಗರಿಗೆದರ್ತಾ ಇದೆ. ಅಧಿಕಾರಿಗಳು ಅಲ್ಲೇ ಇದ್ದಾರಂತೆ. Nitish Kumar ಅವ್ರ ಜೊತೆಗಿದ್ದಂಥ ಅಧಿಕಾರಿಗಳು ಪರಿಶೀಲನೆ ಮಾಡ್ತಿದ್ದಾರಂತೆ. ನಾಳೆನೆ 24 ಗಂಟೆ ಒಳಗಡೆನೆ Nitish Kumar ಅವರು ರಾಜೀನಾಮೆ ಕೊಡೋ ಸಾಧ್ಯತೆಗಳಿದಾವೆ. ಅಂದ್ರೆ ನಾಳೆ 10 ಗಂಟೆಗೆ ಇನ್ನೊಂದು ಸಭೆ ಇದೆ, ಶಾಸಕಾಂಗ ಪಕ್ಷದ ಸಭೆ ಇದೆ. ಅದಾದ್ಮೇಲೆ ಅಂತಿಮವಾಗಿ ನಿರ್ಧಾರ ಆಗುತ್ತೆ. Nitish Kumar ಅವರು ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ನೋಡಿ, Nitish Kumar ಅವರಿಗೆ ಇದೇನು ಹೊಸದಲ್ಲ, ಪದೇ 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 ಜಂಪ್ ಆಗ್ತಾ ಇರ್ತಾರೆ. ಅವರಿಗೆ ಜಂಪಿಂಗ್ ಸ್ಟಾರ್ ಅಂತ ಕರೀತಾರೆ. Nitish Kumar ಅವರಿಗೆ ಜಂಪಿಂಗ್ ಸ್ಟಾರ್ ಅಂತ ಕರೀತಾರೆ. ಯಾಕಂದ್ರೆ ಒಂದು ಪಕ್ಷದಲ್ಲಿ ಇರೋದಿಲ್ಲ ಅವರು. ಈ ಹಿಂದೆ ಕೂಡ ಜನಶಕ್ತಿಯಿಂದಲೇ ಆರಂಭ ಮಾಡಿದಂಥ ಒಂದು ರಾಜಕೀಯ ಪಯಣ ಅವರು.
NDA ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡ್ರು, ಬೆಂಬಲ ನೀಡಿದರು 2019 ಲೋಕಸಭಾ ಚುನಾವಣೆಯಲ್ಲಿ. ಆದರೆ 22ಕ್ಕೆ ಏನಾಯಿತು? ಇಂಡಿಯಾ ಕೈಕೊಟ್ರು. ಅಂದರೆ NDA ಕೈಕೊಟ್ಟು ಇಂಡಿಯಾ ಜೊತೆ ಸೇರಿಕೊಂಡ್ರು Nitish Kumar. ಅಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಅವರ ಮನಸ್ಸಿಗೆ ನೋವುಂಟು ಮಾಡಿತು. ಹಾಗಾಗಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಮತ್ತು ಬಿಹಾರದಲ್ಲಿ ಲಾಲೂ ಪ್ರಸಾದ್ ಯಾದವ್ ಅವರ ಕುಟುಂಬಸ್ಥರ ಟೀಕೆಗಳು ಕೂಡ ಅವರನ್ನ ಘಾಸಿಗೊಳಿಸಿವೆ ಮತ್ತು ಅಸಮಾಧಾನಗಳು ಸ್ಥಳೀಯವಾಗಿ ಅವ್ರನ್ನ ಈ ನಿರ್ಧಾರಕ್ಕೆ ಬರಲು ಕಾರಣ ಆಗ್ತಿದೆ. ಇನ್ನೊಂದು ಜೊತೆಗೆ ಅಮಿತ್ ಶಾ, ನಡ್ಡಾ ಅವರು ಕೂಡ.